ಕುಟುಂಬದ ಭದ್ರತೆಗಾಗಿ PMJJBY ಹಾಗೂ PMSBY ಮಾಡಿಸಬೇಕೆಂದು ಕರ್ನಾಟಕ ಗ್ರಾಮೀಣ ಬ್ಯಾಂಕ್ ಮ್ಯಾನೇಜರ್ ರಮೇಶ್ ಬಾಬು ಹೇಳಿದರು. ಯಲಬುರ್ಗಾ ಪಟ್ಟಣದ ಶಾಸಕರ ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆ ಯಲಬುರ್ಗಾದಲ್ಲಿ ಯಲಬುರ್ಗಾ ಹೋಬಳಿ ವ್ಯಾಪ್ತಿಯ ಎಲ್ಲ ಶಾಲೆಗಳ ಅಡುಗೆದಾರರ ಸಭೆ ನಡೆಸಿ PMJJY ಮತ್ತು PMSBY ವಿಮೆ ಯೋಜನೆಗಳ ಮಾಹಿತಿ ನೀಡಿ ಯೋಜನೆಗಳನ್ನು ಅಳವಡಿಸಲಾಯಿತು. ಈ ಸಂದರ್ಭದಲ್ಲಿ ಸ್ಥಳೀಯ ಕರ್ನಾಟಕ ಗ್ರಾಮೀಣ ಬ್ಯಾಂಕ್ ವ್ಯವಸ್ಥಾಪಕರಾದ ಶ್ರೀ ರಮೇಶ್ ಬಾಬು ಭಾಗವಹಿಸಿ ಮಾತನಾಡಿ, ಅಡುಗೆದಾರರು ಇವೆರಡೂ ವಿಮಾ ಯೋಜನೆಗಳ ಜೊತೆಗೆ ಬ್ಯಾಂಕ್ನ ಇತರೆ ಸೌಲಭ್ಯಗಳನ್ನು ಪಡೆದು ಆರ್ಥಿಕವಾಗಿ ಸದೃಢರಾಗಬೇಕು ಎಂದು ಹೇಳಿದರು. ಸಭೆಯ ಅಧ್ಯಕ್ಷತೆಯನ್ನು ವಹಿಸಿದ್ದ ಶ್ರೀ ಎಫ್.ಎಂ. ಕಳ್ಳಿ, ಸಹಾಯಕ ನಿರ್ದೇಶಕರು, ಅಕ್ಷರ ದಾಸೋಹ ಯಲಬುರ್ಗಾ ಇವರು ಮಾತನಾಡಿ, ತಾಲೂಕಿನ ಎಲ್ಲ ಶಾಲೆಗಳ ಅಡುಗೆ ಸಿಬ್ಬಂದಿ ತಮ್ಮ ಜೀವನದ ಭದ್ರತೆಗಾಗಿ PMJJY ಮತ್ತು PMSBY ವಿಮಾ ಯೋಜನೆಗಳ ಸದುಪಯೋಗ ಪಡೆದುಕೊಳ್ಳಬೇಕೆಂದರು. ಈ ಸಂದರ್ಭದಲ್ಲಿ ಸ್ಥಳೀಯ RDCC bank ವ್ಯವಸ್ಥಾಪಕ ಶ್ರೀ ವೀರೇಶ್ ಪಡದಿನ್ನಿ, ಕರ್ನಾಟಕ ಗ್ರಾಮೀಣ ಬ್ಯಾಂಕ್ನ ಸಿಬ್ಬಂದಿ ಶ್ರೀ ದೊಡ್ಡಬಸಪ್ಪ ಹಕಾರಿ, ಶ್ರೀಮತಿ ರತ್ನಮ್ಮ ಮತ್ತು ಯಲಬುರ್ಗಾ ಹೋಬಳಿ ವ್ಯಾಪ್ತಿಯ ಎಲ್ಲ ಶಾಲೆಗಳ ಅಡುಗೆದಾರರು ಉಪಸ್ಥಿತರಿದ್ದರು. ದೊಡ್ಡಬಸಪ್ಪ ಹಕಾರಿ, news 43 India, Yelburga.
22ಕ್ಕೆ, ಮಾರ್ಚ್ 31ಕ್ಕೆ ಏನು ಪ್ರಥಮ ಬಾರಿಗೆ ರಿಟೈರ್ಮೆಂಟ್ ಅನ್ನೋದನ್ನು ತಗೊಂಡು ಬಂತು. 60 ವರ್ಷ ಆದವ್ರನ್ನ ನಾವು ನಮ್ಮ ತಾಲೂಕಿಂದ ಸುಮಾರು 59 ಜನರನ್ನ ನಾವು ರಿಟೈರ್ಡ್ ಮಾಡಿದ್ವಿ ಆ ವರ್ಷದಲ್ಲಿ, ಮಾರ್ಚ್ 31, 2022ಕ್ಕೆ. ಅದರ ನಂತರ 2 ವರ್ಷದ ಅವಧಿಯಲ್ಲಿ ಕೂಡ ಕಾಲ ಕಾಲಕ್ಕೆ 60 ವರ್ಷ ಆಗಿ ರಿಟೈರ್ಡ್ ಆಗಿರ್ತಕ್ಕಂಥ ಅಡುಗೆದಾರರು ಕೂಡ ಇದ್ದಾರೆ. ಅವರು ಇಲ್ಲಿ ಬಂದಿಲ್ಲ ಈಗ. ಅವರಿಗೆ ಸರ್ಕಾರ ಕೇಳಿದೆ, ಇಡಗಂಟು ನೀಡ್ತಕ್ಕಂಥ ಒಂದು ಯೋಜನೆ ಸರ್ಕಾರದ ಮುಂದಿದೆ, ಸರ್ಕಾರನೂ ಕೂಡ ಒಪ್ಕೊಂಡಿದೆ. ಅವ್ರಿಗೆ ಎಷ್ಟು ಜನ ಇದ್ದಾರೆ, ಯಾರಿದ್ದಾರೆ, ಅವ್ರ ನಾಮಿನಿ ಏನು, ಅವ್ರು ಇದ್ದಾರಾ ಇಲ್ವಾ ಅಂತ ಎಲ್ಲ ಮಾಹಿತಿಯನ್ನು ಕೇಳಿದೆ. ಎಲ್ಲ ಮಾಹಿತಿಯನ್ನು ನಾವು ಸರ್ಕಾರಕ್ಕೆ ಒದಗಿಸ್ತಾ ಇದ್ದೀವಿ. ಒಂದೆರಡು ದಿನಗಳಲ್ಲಿ ಅದನ್ನೇ ಕೆಲಸ ಮಾಡ್ತಾ ಇದ್ದೀವಿ ನಾವು. ಮಾಡಿ ಕಳಿಸ್ತಕ್ಕಂಥ ಕೆಲಸ ಮಾಡ್ತೀವಿ. ನಿಮಗೆ ಸರ್ಕಾರ ನೀಡ್ತಕ್ಕಂಥ ಇಡಗಂಟು ಏನು ಅಮೌಂಟ್ ಇದೆಯಲ್ಲ, ನಿಮ್ಮ ನಿಮ್ಮ ಹೋದಂಥ ಅಡುಗೆದಾರರಿಗೆ ಅವ್ರಿಗೆ ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ. ಆದರೆ ಇದ್ದಂಥ ನೀವು ಈಗೇನು ಕೆಲಸ ಮಾಡ್ತಾ ಇದ್ದೀರಿ, ನಿಮಗೆ ನಮ್ಮ ಮಾನ್ಯ ಜಿಲ್ಲಾ ಪಂಚಾಯತ್ CEO sir Rahul Ratnam Pandey ಸಾಹೇಬರು ಬಹಳಷ್ಟು ವಿಶೇಷವಾಗಿರ್ತಕ್ಕಂಥ ಆಸಕ್ತಿಯನ್ನು ಇಟ್ಕೊಂಡಿದ್ದಾರೆ. ನಾವು ನಮ್ಮ ಬಿಸಿ ಊಟದ ಅಡುಗೆದಾರರಿಗೆ ಏನಾದರೂ ಒಂದು ಮಾಡ್ಬೇಕಲ್ರಿ, ಇನ್ ಸರ್ವಿಸ್ ಇರೋರಿಗೆ, ಅವ್ರಿಗೆ ಅವರ ಜೀವನ ಭದ್ರತೆಗೋಸ್ಕರ ಏನಾದರೂ ಮಾಡಬೇಕು ಅಂತ ಹೇಳಿದಾಗ ಈ ಸ್ಕೀಮ್ಗಳನ್ನು ನಾವು ಗಮನಕ್ಕೆ ತಂದ್ವಿ ಮೀಟಿಂಗಲ್ಲಿ. ಇಲ್ಲ, ಅದನ್ನ ಸ್ಪೆಷಲ್ ಡ್ರೈವ್ ಮಾಡಿಬಿಟ್ಟು ನೀವು ಬ್ಯಾಂಕ್ನವರ ಸಹಯೋಗ ತಗೋಬೇಕು, ತಗೊಂಡು ಸ್ಪೆಷಲ್ ಡ್ರೈವ್ ಮಾಡಿಬಿಟ್ಟು ಒಂದೇ ಕಡೆಗೆ ಅವ್ರದ್ದು ಎನ್ರೋಲ್ಮೆಂಟ್ ಮಾಡಿಸ್ರಿ, ಅವರು ಬ್ಯಾಂಕಿಗೆ ಅಲಿಯೋದು ಬೇಡ, ನೀವು ಅವ್ರು ಇದ್ದಲ್ಲೇ ಒಂದ್ ಕಡೆ ಗ್ಯಾದರ್ ಮಾಡಿಬಿಟ್ಟು ಅದನ್ನ ಕೆಲಸ ಮಾಡಿಸ್ರಿ ಅಂತೇಳಿ ಸಾಹೇಬರು ಬಹಳ ತಮ್ಮ ಮೇಲೆ, ನಿಮ್ಮೆಲ್ಲರ ಮೇಲೆ ಬಹಳ ಇದರಿಂದ ಕಾಳಜಿಯಿಂದ ಹೇಳಿದರು. ಅದಕ್ಕಾಗಿ ನಾವು ಮೊದಲನೇ ಬಾರಿಗೆ ನಮ್ಮ ಜಿಲ್ಲೆಯಲ್ಲಿ ಎಲ್ಲಿ ಮಾಡಿರಲಿಲ್ಲ, ಫಸ್ಟ್ ಟೈಮ್ ನಾವು ಯಲಬುರ್ಗದವ್ರು ಮಾಡ್ತಾ ಇದ್ದೀವಿ, ಹೌದಾ? ನಮ್ಮನ್ನು ನೋಡಿ ಬೇರೆಯವ್ರು ಮಾಡ್ತಾರೆ. ಅದಕ್ಕೆ ಮಾಡ್ತಾ ಇದ್ದೀವಿ. ಎಲ್ಲರೂ ಕೂಡ ಇದರ ಸದುಪಯೋಗ ಪಡಿಸ್ಕೊಡ್ರಿ.
ಹೇಳಿದಾರೆ ಅಂತ ಹೇಳ್ತಾ ಇದ್ದಾರೆ. ಬಟ್ ಆದ್ರೂ ಇನ್ನೊಂದ್ಸರಿ ಇನ್ನು ಅವ್ರನ್ನ ಹೇಳಿರ್ತಕ್ಕಂಥದ್ದನ್ನೆಲ್ಲ ಇನ್ನೊಂದ್ಸರಿ ಬ್ಯಾಂಕಿನವ್ರ ಬಾಯಿಂದ ಕೇಳಬೇಕನ್ನೋದಷ್ಟೇ. ಇವಾಗ ಏನಾಗಿದೆ ಅಂದ್ರೆ ಈಗಿನ 2014ರಲ್ಲಿ ಇವಾಗ ಇರ್ತಕ್ಕಂಥ ಏನಂತಾರೆ ಎಲ್ಲ ಯಾರು ನಾವು ಪ್ರಧಾನಮಂತ್ರಿ ಅಂತ ಹೇಳೋಣ ಅಷ್ಟೇ, ಹೆಸರು ಹೇಳೋದು ಬೇಡ. ಪ್ರಧಾನಮಂತ್ರಿಗಳು ಏನಾಗಿದೆ, ಅವರು 2014ರಲ್ಲಿ ಬಂದಾಗೆ ಅವ್ರು ಯೋಚನೆ ಮಾಡಿದ್ದು ಏನಂತಂದ್ರೆ ಈಗಿನ ಅಸಂಘಟಿತ ಕಾರ್ಮಿಕರು ಯಾರಿದ್ದಾರೆ ಅಂದ್ರೆ ಈಗಿನ ಯಾರು ಅನ್ಆರ್ಗನೈಸ್ಡ್ ಸೆಕ್ಟರ್ ಅಂತ ಹೇಳ್ತೀವಿ ನಾವು. ಅನ್ಆರ್ಗನೈಸ್ಡ್ ಸೆಕ್ಟರ್ ಅಂದ್ರೆ ಈಗಿನ ನಮ್ಮಲ್ಲಿ ಏನಾಗುತ್ತೆ ಅಂದ್ರೆ ಈಗಿನ ನಮ್ಮಲ್ಲಿ ಆರ್ಗನೈಸ್ಡ್ ಸೆಕ್ಟರ್ ಅಂದ್ರೆ ಈಗಿನ ಒಂದು ಅವರು ಕಾರ್ಮಿಕ ವರ್ಗದವರು ಅವರೆಲ್ಲರಿಗೂ ಒಂದಿಷ್ಟು ಸಂಬಳ, ತಿಂಗಳ ಒಂದಿಷ್ಟು ಸಂಬಳ ಏನಿದೆಯಲ್ಲ, ಸಂಬಳದ ಫಿಕ್ಸ್ ಆಗಿರ್ತಕ್ಕಂಥವ್ರು ಎಲ್ಲರೂ ಅವ್ರವ್ರಿಗೆ ತಕ್ಕಂತೆ ಅವ್ರವ್ರು ಏನಂದ್ರೆ ಈಗಿನ ಎಷ್ಟು ಅವರು ಸಂಪಾದನೆ ಏನ್ ಮಾಡ್ತಾರಲ್ಲ ಆ ಸಂಪಾದನೆಗೆ ತಕ್ಕಂಗೆ ಅವರವರು ತಮ್ಮ ಫ್ಯಾಮಿಲಿಗಳನ್ನ ರಕ್ಷಣೆ ಮಾಡ್ಲಿಕ್ಕೆ ಇನ್ಶೂರೆನ್ಸ್ ಮಾಡ್ತಾ ಇದ್ದಾರೆ. ಈ ಇನ್ನ ಕೆಲವೊಬ್ರು ಅಸಂಘಟಿತ ವರ್ಗದವ್ರು ಏನ್ ಮಾಡ್ತಾ ಇದ್ದಾರೆ ಅಂದ್ರೆ ಈಗಿನ ಅವರಿಗೆ ಇನ್ಕಮ್ ಪ್ರಾಪರ್ ಏನ್ ಕಟ್ತಕ್ಕಂಥ ಮೊತ್ತ ಏನಿದೆಯಲ್ಲ ಅತಿ ಕಡಿಮೆ ಪ್ರೀಮಿಯಂ ದರದಲ್ಲಿ ಇನ್ಶೂರೆನ್ಸ್ ಮಾಡಿಸ್ಬೇಕು ಅಂತ ಹೇಳಿ ಅದನ್ನ ಸ್ಟಾರ್ಟ್ ಮಾಡಿದರು. ಅದರಲ್ಲಿ ಏನಾಗುತ್ತೆ ಅಂದ್ರೆ ಇವಾಗ ಮುಖ್ಯವಾಗಿ ನಮ್ಮ ಈ ಏನು ಈ ಸ್ಕೀಮಲ್ಲಿ ಇರ್ತಕ್ಕಂಥದ್ದು ಏನಂದ್ರೆ ಒಂದು ಜೀವನ ಜ್ಯೋತಿ ಅಂತ ಇದೆ, ಪ್ರಧಾನಮಂತ್ರಿ ಜೀವನ ಜ್ಯೋತಿ ಸ್ಕೀಮ್ ಅಂತಿದೆ. ಇದನ್ನ 18 ತುಂಬಿರ್ತಕ್ಕಂಥದ್ರಿಂದ 18ರಿಂದ 50 ವರ್ಷದೊಳಗೆ ಯಾರ್ಯಾರು ಇದ್ದಾರಲ್ಲ ಅವರೆಲ್ಲರೂ ಇದನ್ನ ಎನ್ರೋಲ್ಮೆಂಟ್ ಮಾಡಬಹುದು. ಇದು ಹಿಂದಿನ ವರ್ಷದವರೆಗೆ ಅಂದ್ರೆ 2023ರವರೆಗೆ ಏನಂದ್ರೆ 330 ರೂಪಾಯಿ ಇತ್ತು. ಇದನ್ನ ಏನ್ ಮಾಡಿದ್ದಾರೆ ಅಂದ್ರೆ ಈ ವರ್ಷದಿಂದ 436 ಮಾಡಿದ್ದಾರೆ. ಇದು ಏನಾಗುತ್ತೆ ಅಂದ್ರೆಗಿನ ಪ್ರತಿ ಒಬ್ಬ ವ್ಯಕ್ತಿ ಪ್ರತಿ ಅಂದ್ರೆ ವರ್ಷ ಜೂನ್ 1ನೇ ತಾರೀಕಿಂದ ಸ್ಟಾರ್ಟ್ ಆಗುತ್ತೆ. ಜೂನ್ 1ನೇ ತಾರೀಕಿಂದ ಮೇ 31ರವರೆಗೆ ಅವರನ್ನು ನಾವು ಇನ್ಶೂರೆನ್ಸ್ ಅಂದ್ರೆ ಒಂದು ವರ್ಷದ ಮಟ್ಟಿಗೆ ನಾವು ಇನ್ಶೂರೆನ್ಸ್ ಮಾಡ್ತೀವಿ. ಇದು ಏನಾಗುತ್ತೆ ಅಂದ್ರೆಗಿನ ಯಾವುದೇ ರೀತಿ ಅಕಾಲಿಕ ಮರಣ ಅಂದ್ರೆ ಯಾವುದೇ ರೀತಿ ಆಗಿರ್ಬೋದು, ಇದು ಅಂತ ಎಂತೆಲ್ಲ ಸ್ಪೆಸಿಫಿಕ್ ಆಗಿ ಇದೇ ರೀತಿ ಅವ್ರು ಸಾಯ್ಬೇಕಂತ ಯಾವುದೇ ರೀತಿ ಇನ್ನು ನಾವು ಇದನ್ನ ಸಾವಂತ ಬಳಸೋದು ಅಕಾಲಿಕವಾಗಿ ಏನನ್ನ ಅವ್ರು ಮರಣ ಹೊಂದಿದರೆ ಅವರು ಫ್ಯಾಮಿಲಿ ಏನಾಗುತ್ತೆ ಅಂದ್ರೆ ಅವರು ನೀವು ನಾಮಿನಿ ಅಂತ ಯಾರು ಬರ್ಸಿರ್ತೀರಲ್ಲ ಅವರಿಗೆ 2 ಲಕ್ಷ ರೂಪಾಯಿಗಳನ್ನ ಬ್ಯಾಂಕಿನ ಮುಖಾಂತರ ಅವ್ರ ಖಾತೆಗೆ ವರ್ಗಾವಣೆ ಮಾಡತಕ್ಕಂಥ ಸ್ಕೀಮ್ ಇದು ಮಾಡಿದ್ದಾರೆ. ಇದರಲ್ಲಿ ಒಂದು ಏನಿದೆ ಅಂದ್ರೆಗಿನ ನಾವು ಜನರಲ್ ಆಗಿ ಹೇಳ್ತೀವಿ, ನಾಳೆ ಅವರು ಸಾವು ಅವ್ರಿಗೆ ನಾಳೆ ಗ್ಯಾರಂಟಿ ಐತೆ ಅಂತ ಹೇಳಿದ್ರೆ ಅಂದ್ರೆ ಯಾವುದೇ ರೀತಿ ಕಾಯಿಲೆಗಳು ಇದ್ರೂ ಯಾವುದೇ ರೀತಿ ಇದಕ್ಕೆ ಮೆಡಿಕಲ್ ಟೆಸ್ಟ್ ಇರಲ್ಲ, ಯಾವುದೇ ರೀತಿ ಮೆಡಿಕಲ್ ಟೆಸ್ಟ್ ಮಾಡ್ಲಿಕ್ಕಾಗಲ್ಲ, ಏನೂ ಇರಲ್ಲ. ಅವ್ರ ಅಪ್ಲಿಕೇಶನ್ ತುಂಬಿರಬೇಕು, ಅಪ್ಲಿಕೇಶನ್ ತುಂಬಿ 45 ದಿನ ಆಗಿರ್ಬೇಕು. ಲಾಕಿನ್ ಪೀರಿಯಡ್ ಅಂತ ಕೊಟ್ಟಿರ್ತಾರೆ. 45 ದಿನ ಆದ್ಮೇಲೆ ಏನೇ ಇದಾಯ್ತಂದ್ರೂ ಅದಕ್ಕೆ ನಮ್ಮ ಅವ್ರ ನಾಮಿನಿ ಅಂತ ಯಾರು ಕೊಡ್ತಾರಲ್ಲ ಅವರು ವಾರಸುದಾರ ಯಾರಿದಾರಲ್ಲ ಅವರಿಗೆ ನಾವು 2 ಲಕ್ಷ ಕೊಡುವಂಥದ್ದು ಮಾಡ್ತಾ ಇದ್ದೀವಿ. ಇದು ಏನಾಗುತ್ತೆ ಅಂದ್ರೆ 50 ವರ್ಷದೊಳಗೆ ಇದ್ದಿರ್ತಕ್ಕಂಥ ಎನ್ರೋಲ್ಮೆಂಟ್ ಮಾಡಿದ್ರೆ 55 ವರ್ಷದೊಳಗೂ ನಡೀತದೆ. ಅಂದ್ರೆ ಕಂಟಿನ್ಯೂಸ್ ಆಗಿ 55 ವರ್ಷದವರೆಗೆ ಮಾಡ್ಬೋದು. ಬಟ್ ನಾನು 51 ಇದ್ದ 51 ವರ್ಷದವ್ರು ಎನ್ರೋಲ್ಮೆಂಟ್ ಮಾಡ್ಲಿಕ್ಕೆ ಬರಂಗಿಲ್ಲ, 50ರೊಳಗೆ ಆಗಿರಬೇಕು. ಆದ್ರೆ ಪ್ರತಿ ವರ್ಷ ಅಂದ್ರೆ 5 ವರ್ಷದವರೆಗೂ ಅದನ್ನ ಎಕ್ಸ್ಟೆನ್ಷನ್ ಮಾಡ್ಲಿಕ್ಕೆ ಪ್ರಾವಿಷನ್ ಕೊಟ್ಟಿದ್ದಾರೆ. ಇದನ್ನ ನೀವು ಎಕ್ಸ್ಟೆನ್ಷನ್ ಮಾಡಬೇಕಾಗಿತ್ತು ಅಂದ್ರೆ ನಿಮ್ಮ ಖಾತೆಯಲ್ಲಿ ನಾವು ಯಾವುದೋ ಒಂದು ಫಿಕ್ಸ್ ಕೊಟ್ಟಿರ್ತಾರಲ್ಲ, ಮೇ 31ನೇ ತಾರೀಕಿನ ದಿನ ನಿಮ್ಮ ಖಾತೆಯಲ್ಲಿ 436 ರೂಪಾಯಿ ಇರಲೇಬೇಕು. ಒಂದು ವೇಳೆ ಆವತ್ತಿನ ದಿನಕ್ಕೆ ನಿಮ್ಮ ಖಾತೆಯಲ್ಲಿ ಆ ರೀತಿ ಮಿನಿಮಮ್ ಬ್ಯಾಲೆನ್ಸ್ ಇದ್ದಿಲ್ಲ ಅಂತಂದರೆ ಅದು ಎನ್ರೋಲ್ಮೆಂಟ್ ಬಂದಾಗುತ್ತೆ. ಒಂದು ಸರಿ ಎನ್ರೋಲ್ಮೆಂಟ್ ಬಂದಾಯ್ತು ಅಂದ್ರೆ ನಿಮ್ಮದು ಅಲ್ಲಿಗೆ ಇನ್ಶೂರೆನ್ಸ್ ಬಂದಾದಂಗೆ. ಪ್ಲಸ್ ಇದಕ್ಕೆ ಏನಂದ್ರೆ ಈಗ ನಿಮಗೆ ಬ್ಯಾಂಕಿನ ಕಡೆಯಿಂದ ನಮ್ಗೇನಂದ್ರೆ ಬೇರೆ ಕಡೆ ಯಾವ್ದನ್ನು ನೀವು ಇನ್ಶೂರೆನ್ಸ್ ಮಾಡಿಸಿದ್ರಿಗಿನ ಇನ್ಶೂರೆನ್ಸ್ದು ಬಾಂಡ್ ಬರ್ತದೆ. ನಮ್ಗೇನು ಬಾಂಡ್ ಕೊಟ್ಟಿಲ್ಲ ಸರ್, ನಮ್ಗೆ ಹೆಂಗೆ ಗೊತ್ತಾಗುತ್ತೆ? ಏನೂ ಇಲ್ಲ. ನಿಮ್ಮ ಪಾಸ್ಬುಕ್ ಏನಿದೆಯಲ್ಲ, ಪಾಸ್ಬುಕ್ಕಲ್ಲಿ ಆ ತಿಂಗಳ ಅಂದರೆ ನಿಮ್ಮ ಪ್ರೀಮಿಯಂ ಡೆಬಿಟ್ ಆಗಿರ್ತಕ್ಕಂಥದ್ದು, ಪ್ರೀಮಿಯಂ ಖರ್ಚು ಹಾಕಿರ್ತಾರಲ್ಲ, ಬ್ಯಾಂಕಿನಲ್ಲಿ ಖರ್ಚು ಹಾಕಿರ್ತಾರಲ್ಲ, ಆ ಖರ್ಚು ಹಾಕಿರ್ತಕ್ಕಂಥದ್ದು ಏನಾಗುತ್ತಲ್ಲ ಅದು ಸಾಕು ನಿಮಗೆ. ಅದು ಇನ್ಶೂರೆನ್ಸ್ ಪ್ರೀಮಿಯಂ ಡೆಬಿಟ್ ಆಗಿತ್ತು ಅಂದ್ರೆ ನೀವು 100% ಅಂದ್ರೆ ನಿಮ್ಮ ಆಧಾರ್ ಕಾರ್ಡ್ ಏನಿದೆಯಲ್ಲ, ಆಧಾರ್ ಕಾರ್ಡಲ್ಲಿ ಇರ್ತಕ್ಕಂಥ ವಯಸ್ಸು ಇದೆಯಲ್ಲ, ಅದನ್ನು ನಾವು ಗಣನೆಗೆ ತಗೊಳ್ತೀವಿ. ನೀವು ಆಧಾರ್ ಕಾರ್ಡಲ್ಲಿ ಇರ್ತಕ್ಕಂಥ ಏಜ್ನ ಅಥವಾ ನಿಮಗೆ ಇರ್ತಕ್ಕಂಥ ಅದನ್ನು ಕರೆಕ್ಟಾಗಿ ಸರಿ ಮಾಡಿಸ್ಕೊಂಡು ಬರ್ಬೇಕು. ಯಾಕಂದ್ರೆ ಇಲ್ಲಿ ನಾವು ಬರೀ ಅಂದ್ರೆ ಈಗ 30 ಅಂತ ಬರೀತೀರಿ, ಆಧಾರ್ ಕಾರ್ಡಲ್ಲಿ ಏನೋ ಏಜ್ ಬೇರೆ ಇತ್ತು ಅಂದ್ರೆ ಆಧಾರ್ ಕಾರ್ಡಲ್ಲಿ ಏಜ್ ಮಿಸ್ ಮ್ಯಾಚ್ ಆಯ್ತು ಅಂದ್ರೆ ಇವಾಗ ಬರ್ತಾ ಇಲ್ಲ. ಆಧಾರ್ ಅನ್ನೋದೇನಾಗಿದೆ, ಇವತ್ತೊಂದು ಯೂನಿಕ್ ಐಡೆಂಟಿಫಿಕೇಶನ್ ನಂಬರ್ ಆಗಿದೆ. ಅಂದ್ರೆ ಪ್ರತಿಯೊಬ್ಬ ವ್ಯಕ್ತಿಗೂ ಒಂದೇ ಇದೆ ಆಧಾರ್ ಕಾರ್ಡ್. ಯಾಕಂದ್ರೆ ಕಣ್ಣಿನ ಇದೆ ತಗೊಂಡಿದ್ದಾರೆ, ಎಲ್ಲ ಹೆಬ್ಬಟ್ಟು ಗುರುತು ತಗೊಂಡಿದ್ದಾರೆ. ಹಂಗಾಗಿ ನೀವು ಎಲ್ಲರಿಗೂ ಒಂದೇ ಆಧಾರ್ ಕಾರ್ಡ್ ಬರೋದ್ರಿಂದ ಅದನ್ನ ನೀವು ಏನಾನ ಕರೆಕ್ಷನ್ಸ್ ಇದ್ರೆ ಮಾಡಿಸಿ. ಇದರ ಜೊತೆಗೆ ಏನು ಮಾಡಿದ್ದಾರೆ ಅಂದ್ರೆ 20 ರೂಪಾಯಿದು ಒಂದಿದೆ, ಅದು 18ರಿಂದ 70 ವರ್ಷ ಇರ್ತಕ್ಕಂಥವ್ರು ಮಾಡಬೇಕು. ಇದು ಜೀವನ್ ಸುರಕ್ಷಾ ಯೋಜನೆ. ಇದಕ್ಕೆ ಬರೀ ಏನಾಗುತ್ತೆ ಅಂದ್ರೆ ಇದು ಆಕ್ಸಿಡೆಂಟಲ್ ಡೆತ್ ಅಂತ ಹೇಳ್ತಾರೆ. ಆಕ್ಸಿಡೆಂಟಲ್ ಡೆತ್ ಅಂದ್ರೆಗಿನ ನಾರ್ಮಲ್ ಆಗಿ ನಾವು ಇದು ಬರೀ ಆಕ್ಸಿಡೆಂಟ್ ಅಂದ್ರೆಗಿನ ಇದಂತಲ್ಲ, ಹಾವು ಏನಂತಾರೆ ಹಾವು ಕಚ್ಚ ಇದಾವೆ, ಬೇರೆ ಇದಾವೆ. ಅದು ಸ್ಟಾರ್ಟ್ ಆಗೋದು 15,300ರಿಂದ ಸ್ಟಾರ್ಟ್ ಆಗುತ್ತೆ ವರ್ಷಕ್ಕೆ. ಅಂದರೆ ಯಾರು ಅಷ್ಟು ಕಟ್ಲಿಕ್ಕೆ ಆಗ್ತದೆ ಅವ್ರನ್ನೂ ಕಟ್ಬೋದು, ಇಲ್ಲ ಅಂತ ಹೇಳ್ತಿಲ್ಲ. ಬಟ್ ಆ ರೀತಿ ಕಟ್ಟಲಿಕ್ಕೆ ಆಗ್ತಾ ಇಲ್ಲ ಅನ್ನೋರಿಗೆ ಏನು ಮಾಡಿದ್ದಾರೆ, ಇದು 456 ರೂಪಾಯಿದನ್ನ ಮಾಡಿಸ್ಬೇಕು ಅಂತ ಹೇಳಿ ಎಲ್ಲರಿಗೂ ಹೇಳಿದ್ದಾರೆ. ಅಂದರೆ ಇವಾಗ ಆಲ್ರೆಡಿ ಬಹಳಷ್ಟು ಜನದ್ದು ಆಲ್ರೆಡಿ ಅದರಲ್ಲಿ ಎನ್ರೋಲ್ಮೆಂಟ್ ಆಗಿದೆ. ಅದನ್ನು ನೀವು ಏನಂದರೆ ಪ್ರತಿ ವರ್ಷ ಜೂನ್ 1ನೇ ತಾರೀಕಿಗೆ ಬಂದು ಖರ್ಚಾಗಿದೆ ಎಲ್ಲ ಚೆಕ್ ಮಾಡಿಕೊಂಡು ಆಗಿಲ್ಲ ಅಂದ್ರೆ ಅದನ್ನು ಮಾಡಿಸ್ತಕ್ಕಂಥ ಅದನ್ನು ರಿನ್ಯೂವಲ್ ಮಾಡಿಸ್ಬೇಕು. ಅದನ್ನು ನಾವು ನೋಡ್ಕೋಬೇಕು. ಇದು ಎರಡು ಬಿಟ್ಟು ಇನ್ನೊಂದು ಏನಾಗುತ್ತೆ ಅಂದ್ರೆ ಅಟಲ್ ಪೆನ್ಷನ್ ಯೋಜನೆ ಅಂತ ಒಂದಿದೆ. ಅದು ಪೆನ್ಷನ್ ಸ್ಕೀಮಿನ ಸಲುವಾಗಿ ಮಾಡ್ತಾ ಇದ್ದಾರೆ. ಇದರಲ್ಲಿ ಏನಾಗುತ್ತೆ ಅಂದ್ರೆ ಪೆನ್ಷನ್ ಸ್ಕೀಮಲ್ಲಿ ನಮಗೆ 18ರಿಂದ 40 ವರ್ಷ ತಕ್ಕಂಥವ್ರು ಪೆನ್ಷನ್ ಮಾಡಬೇಕು. ಯಾಕಂದ್ರೆ ಇವು ಈ ಇವಾಗ ಹೇಳಿರ್ತಕ್ಕಂಥ ಇನ್ಶೂರೆನ್ಸ್ ಸ್ಕೀಮ್ಗಳೇನಿದೆಯಲ್ಲ 436 20 ಏನಿದೆ, ಇದು ಆಲ್ರೆಡಿ ಭಾಳ ಅಂದರೆ ಭಾಳ ಜನಕ್ಕೆ ಏನಂದ್ರೆ ಕೆಲವೊಬ್ಬರಿಗೆ ಆಲ್ರೆಡಿ ನಾವು ನಮ್ಮ ಬ್ಯಾಂಕಿಂದ ನಾವು ಅವ್ರಿಗೆ ಏನು ಮಾಡಿದ್ದೀವಿ, ಡೆತ್ ಆಗಿರ್ತಕ್ಕಂಥವ್ರಿಗೆ ಯಾರು ಇರ್ತಾರಲ್ಲ, ಯಾರು ಮರಣ ಹೊಂದಿದಾರಲ್ಲ ಅವ್ರ ಫ್ಯಾಮಿಲಿ ಮೆಂಬರ್ಸಿಗೆ ನಾಮಿನಿ ಯಾರು ಎಂಟ್ರಿ ಮಾಡಿದಾರಲ್ಲ ಅವರಿಗೆಲ್ಲ ನಾಮಿನಿಗೆ ನಾವು ಆಲ್ರೆಡಿ ಕೆಲವೊಂದು ಕೊಟ್ಟಿದ್ದೀವಿ. ಅದ್ರದ್ದು ಆಲ್ ಅಂದ್ರೆ ಅದನ್ನು ನಾವು ಅವ್ರಿಗೆ ಏನಂದ್ರೆ ಈ ರೀತಿ ಬಂದಿದೆ ಅನ್ನೋದು ಹೇಳಿರ್ತಾರೆ, ಅದನ್ನು ಆಲ್ರೆಡಿ ನಾವು ಹಂಚಿದ್ದೀವಿ. ಇದು ಬರುತ್ತೆ ಅನ್ನೋದು ಜನಕ್ಕೆ ಗೊತ್ತಿದೆ. ಅದನ್ನೇ ಎಲ್ಲರೂ ಭಾಳ ಜನ ಅಂದ್ರೆ ಇವಾಗ ನಾವು ಹೇಳಿದ್ರೆ ಇನ್ನೊಬ್ರು ಹೇಳಿದ್ರು ಮಾಡ್ತಾರೆ. ಬಟ್ ಇನ್ನೊಂದು ಅಟಲ್ ಪೆನ್ಷನ್ ಯೋಜನೆ ಅಂತ ಏನಿದೆಯಲ್ಲ, ಇದು 2015ರಲ್ಲಿ ಸ್ಟಾರ್ಟ್ ಆಗಿದೆ. 2015ರಲ್ಲಿ ಅಂದರೆ 40 ವರ್ಷ, ಅಂದರೆ 18ರಿಂದ 40 ವರ್ಷದಾಗಿರ್ತಕ್ಕಂಥವ್ರು 60 ವರ್ಷ ಆದಮೇಲೆ 1,000ದಿಂದ 5,000ದವರೆಗೆ ಪೆನ್ಷನ್ ಬರ್ತಕ್ಕಂಥ ಸ್ಕೀಮ್ ಇದು. ಅಂದ್ರೆ ನಾವು 60 ವರ್ಷದವರೆಗೂ ನಾವು ಸ್ವಲ್ಪ ಆರೋಗ್ಯವಾಗಿರ್ತೀವಿ, ಏನನ್ನ ದುಡಿತೀವಿ, ಆದಮೇಲೆ ಏನನ್ನ ಪೆನ್ಷನ್.